ಕಡಲ ತೀರದ ಭಾರ್ಗವ ಖ್ಯಾತ ಸಾಹಿತಿ ಕೋಟ ಶ್ರೀನಿವಾಸ್ ಕಾರಂತರ ಜನ್ಮದಿನದ ಅಂಗವಾಗಿ ಕಲ್ಕೂರ ಪ್ರತಿಷ್ಠಾನದಿಂದ ನೀಡಲಾಗುವ ಕಾರಂತ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ ಐದನ್ನ ಈ ಬಾರಿ ಕರ್ನಾಟಕ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅವರಿಗೆ ಗೌರವಿಸಲಾಗುವುದು ಎಂದು ಪ್ರತಿಷ್ಠಾನದ ಅಧ್ಯಕ್ಷರಾದ ಎಸ್ ಪ್ರದೀಪ್ ಕುಮಾರ್ ಕಲ್ಕೂರ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಶಸ್ತಿ ಪ್ರದಾನ ಸಮಾರಂಭವು ಅಕ್ಟೋಬರ್ ಹದಿನಾಲ್ಕರಂದು ಮಂಗಳೂರಿನ ಶಾರದಾ ವಿದ್ಯಾಲಯದ ಸಭಾಂಗಣದಲ್ಲಿ ನಡೆಯಲಿದೆ ಎಂದಿದ್ದಾರೆ. ಹಂಪಿ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಬಿಎ ವಿವೇಕ್ ವಿವೇಕ ರೈ ಕಾರಂತರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಿದ್ದಾರೆ. ಮಂಗಳೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಖ್ಯಾತ ವಿದ್ವಾಂಸ ಡಾಕ್ಟರ್ ಎಂ ಪ್ರಭಾಕರ ಜೋಶಿ ಕಾರಂತರ ಸಂಸ್ಮರಣೆ ಕುರಿತು ಉಪನ್ಯಾಸ ನೀಡಲಿದ್ದಾರೆ ಎಂದು ಕಲ್ಕೂರ ತಿಳಿಸಿದ್ದಾರೆ. ಪ್ರಬಂಧ ಸ್ಪರ್ಧೆಯ ವಿಜೇತರಿಗೆ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಬಹುಮಾನವನ್ನು ವಿತರಿಸಲಿದ್ದು, ಕಾರಂತರ ಚಿತ್ರರಚನಾ ಸ್ಪರ್ಧೆಯ ವಿಜೇತರಿಗೆ ಸಂತ ಅಲೋಷಿಯಸ್ ಪ್ರೌಢಶಾಲಾ ಪ್ರಾಂಶುಪಾಲ ಫಾದರ್ ಜಾನ್ಸನ್ ಪಿಂಟೋ ಪ್ರಶಸ್ತಿ ನೀಡಲಿದ್ದಾರೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸುಮಾ, ಪೂರ್ಣಿಮಾ, ಜಿಕೆ ಬಸವೇಶ್ವರ್, ಚೆನ್ನಬಸಪ್ಪ, ಅಬ್ದುಲ್ ರೆಹಮಾನ್, ಸುಬ್ಬಯ್ಯ ಕಟ್ಟೆ ಉಪಸ್ಥಿತರಿದ್ದರು.
ಕಡಲತಡಿಯ ಭಾರ್ಗವ ಎಂದೇ ಖ್ಯಾತರು. ನಮ್ಮ ಈ ಪ್ರದೇಶಕ್ಕೆ ವಿಶ್ವದ ಭೂಪಟದಲ್ಲಿ ದೊಡ್ಡದಾದಂತಹ ಒಂದು ಗೌರವವನ್ನು ತಂದುಕೊಟ್ಟವರು ತನ್ನ ಸಾಧನೆಯಿಂದ. ಮಕ್ಕಳ ಸಾಹಿತ್ಯದಿಂದ ಮೊದಲುಗೊಂಡು ವಿಜ್ಞಾನ ಸಾಹಿತ್ಯದಿರಬಹುದು, ಪರಿಸರ ಸಾಹಿತ್ಯ ಇರ್ಬೋದು, ವಿಶೇಷವಾಗಿ ಕಾದಂಬರಿಗಳಿರ್ಬೋದು, ಅವರ ಬೆಟ್ಟದ ಜೀವ, ಅವರ ಚೋಮನ ದುಡಿ, ಹೀಗೆ ಅನೇಕ ಅನೇಕ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಹೋರಾಟದ ಭೂಮಿಕೆಯಲ್ಲಿ ಕಾರಂತರ ಪಾತ್ರ ಬಹಳ ಹಿರಿದಾದದ್ದು. ಕಾರಂತರು ಅಂದರೆ ದಿಟ್ಟತನ, ಸ್ಪಷ್ಟತನ. ಅವರ ಸಂಸ್ಮರಣೆ ದೃಷ್ಟಿಯಿಂದ ಆವಾಗದಿಂದ ಕಲ್ಕೂರ ಪ್ರತಿಷ್ಠಾನ ಪ್ರತಿ ವರ್ಷ ಕಾರ್ಯಕ್ರಮ ಆಚರಿಸಿಕೊಂಡು ಬರ್ತಾ ಇತ್ತು. ಈ ವರ್ಷ ನಾವು ಕಂಡುಕೊಂಡಂಥ ವ್ಯಕ್ತಿತ್ವ ಗೌರವಾನ್ವಿತ ಬಸವರಾಜ ಹೊರಟ್ಟಿಯವರು. ರಾಜಕೀಯ ಮುತ್ಸದಿಯಾಗಿ, ಹೋರಾಟಗಾರನಾಗಿ ಆ ಪ್ರದೇಶದಲ್ಲಿ ಶೈಕ್ಷಣಿಕ ಮತ್ತು ರಾಷ್ಟ್ರೀಯ ನೆಲೆಗೆ ದೊಡ್ಡದಾದಂಥ ಶಕ್ತಿಯನ್ನು ತುಂಬಿದವರು. ವಿಧಾನ ಪರಿಷತ್ತಿನ ಅಧ್ಯಕ್ಷರಾಗಿ ಅವರು ಸಲ್ಲಿಸಿದ ಸೇವೆ ಅದೊಂದು ಅರ್ಥದಲ್ಲಿ ವಿಶ್ವದಲ್ಲಿ ದಾಖಲೆ, ಸುದೀರ್ಘವಾದಂಥದ್ದು. ಸ್ಪಷ್ಟ, ನೇರ, ಸ್ವಚ್ಛ ನಿಲುವಿನ ವ್ಯಕ್ತಿತ್ವದ ಗೌರವಾನ್ವಿತ ಬಸವರಾಜ ಹೊರಟ್ಟಿಯವರಿಗೆ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದನೆಯ ಕಾರಂತ ಪ್ರಶಸ್ತಿಯನ್ನು ನೀಡಿ ಗೌರವದೊಂದಿಗೆ ನಾವು ಕಾರಂತ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ.